ಜೈಲಲ್ಲಿ ಇದ್ದಂಥ ನಾಯಕರುಗಳು ಅಡ್ವಾಣಿ ರಾಮಕೃಷ್ಣ ಹೆಗ್ಡೆ ಮಧು ನಂದವತೆ ಸುರೇಶ್ ಕುಮಾರು ಇವರೆಲ್ಲರೂ ಕೂಡ ಜನಜಾಗೃತಿ ಉಂಟು ಮಾಡಬೇಕು ಹೊರಗಡೆ ನಾವು ಜೈಲಲ್ಲಿ ಇದ್ದೀವಿ ನಾವು ಆದರೆ ಜೈಲಲ್ಲಿ ಇಲ್ಲದೆ ಇರೋರು ಒಂದು ಆಂದೋಲನ ಮಾಡಬೇಕು ಅನ್ನುವಂಥದ್ದು ಒಂದು ಯೋಚನೆ ಬಂತು ಅನ್ಲೆಸ್ ಅನ್ ಅಂಟಿಲ್ ವಿ ಮೌಂಟ್ ಪ್ರೆಷರ್ ಆನ್ ಇಂದಿರಾ ಗಾಂಧಿ ದೆ ಶುಡ್ ಬಿ ಎ ಪೀಪಲ್ಸ್ ಮೂಮೆಂಟ್ पीपल्स मूवमेंट आगे आव पीपल प्रेजर आन दि गवर्नमेंट आसस् इंदिरा गांधी गवर्नमेंट अंतरदे हीट गए अदरव वन पीपल विल गो टू जेल टेन थौसंड पीपल विल गो टू जेल वाट विल हप नथिंग विल ह वाट विलप इंदिरा गांधी नथ्विंग विल हन अंटी देर्ज अ पीपल प्रेजर आन दि गवर्नमेंट नथ्विंग विपन ही वाट सपोज इफ ಹಿಟ್ಲರ್ ವರ್ ಟು ಬಿ ಇಂಡಿಯಾ ನಥಿಂಗಲ್ ಆ್ಯಪನ್ ಆಯಿನ್ ನತ್ ನೋ ನಥಿಂಗಲ್ ಒನ್ ಲ್ಯಾಕ್ ಪೀಪಲ್ ವಿಲ್ ಗೋ ಟು ಜೈಲ್ ಬಸ್ಟ್ ಅಷ್ಟೇ ಏನಾಗಲ್ಲ ಸೊ ಜನ ಆಂದೋಲನ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಭೂಗತ ಲಿಟ್ರೇಚರ್ ಮಾಡಿ ಇದು ಎವ್ರಿ ಡೇ ದೇರ್ ಶುಡ್ ಬಿ ಎ ಸತ್ಯಾಗ್ರಹ ಇನ್ ಈಚ್ ಆ್ಯಂಡ್ ಎವ್ರಿ ಟೌನ್ ಆಫ್ ಕರ್ನಾಟಕ ಅಂಥೇಳಿ ಒಂದು ತೀರ್ಮಾನ ಮಾಡೋರು ಯಾರು ಹೊರಗಡೆ ಇದ್ದಾರೆ ನಾಯಕರುಗಳು ಅವರು ಸತ್ಯಾಗ್ರಹ ಮಾಡಬೇಕು ಇಪ್ಪತ್ತೈದು ಜನ ಐವತ್ತು ಜನ ನೂರು ಜನ ಜನಗಳನ್ನ ಕರ್ಕೊಂಡು ಸತ್ಯಾಗ್ರಹ ಮಾಡಿದಾಗ ಇಡೀ ದೇಶದಲ್ಲಿ ಸತ್ಯಾಗ್ರಹ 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 ಅಂತ ಆದಾಗ ದಿ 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 ವಿಲ್ ಫೀಲ್ ದಿ ಹೀಟ್ ಅಂತ ಒಂದು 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 ಅನಿಸಿಕೆ ಒಂದು ತೀರ್ಮಾನ ಮಾಡಿದರು ಇದನ್ನು ಅವರು ಎಲ್ಲ ನಾಯಕರುಗಳಿಗೂ ತಿಳಿಸಿದ್ರು ಈ ರೀತಿ ಆಗಬೇಕು ನೀವಿಲ್ಲ ಮಾಡಬೇಕು ಅಂತ ಆವಾಗ ಶುರು ಆಯಿತು ಪೀಪಲ್ಸ್ ಮೂಮೆಂಟ್ अगेनस्ट एमर्जनसि पीपल्स मूमेंट अगेनस्ट श्रीमती इंदिरा गाधी एमर्जनसि प्रेशर शुड मौंट ऑन दी गवर्नमेंट हा सण सण ऊरली सण सण तालुक्यातली शंकरमूर्ती वाज अरेस्टेड इन शिवमोग श्रीकांत कुलकर्णी वाज अरेस्टेड इन जमखंडी वि एस् कुलकर्णी वाज अरेस् जमखंडी अपसाहेब मुद्गेकर् वाज अरेस्टेड इन, इन बेळगाव श्रीकांत वर्नेकर् वाजअ अरेस्टेड इन बळगाव ಚಾಮರಾಜನಗರದಲ್ಲಿ ಸತ್ಯನಾರಾಯಣ ಅಂತ ಇದು ಈಸ್ ಆರ್ಡಿನರಿ ಮರ್ಚೆಂಟು ಹೀ ಲೆಡ್ ತರ್ಟಿ ಪೀಪಲ್ ತರ್ಟಿ ಪೀಪಲ್ ಹೋಲ್ಡಿಂಗ್ ನ್ಯಾಷನಲ್ ಫ್ಲ್ಯಾಗ್ ಅವ್ರು ಮೂ ಮೂವತ್ತು ಜನದೊಂದು ಆಂದೋಲನ ಮಾಡಿದ್ರು ಅರೆಸ್ಟ್ ಮಾಡಿದ್ರು ಅವ್ರನ್ನ ಎಷ್ಟು ಕಡೆ ಅರೆಸ್ಟ್ ಮಾಡ್ತಾರೆ ಎಷ್ಟು ಸಾವಿರ ಜನ ಅರೆಸ್ಟ್ ಮಾಡ್ತಾರೆ ಏನು ಜೈಲು ಪೂರ್ತಿ ಅವರೇ ಆಗೋಗ್ಬಿಟ್ರೆ ಕಡೆ ತಡ್ಕೊಳೋಕ್ಕಾಗಲ್ಲ ಗೌರ್ಮೆಂಟ್ಗೆ ಹೀಟ್ ದಿ ಹೀಟ್ ಆಫ್ ದಿ ಪೀಪಲ್ಸ್ ಮೂಮೆಂಟ್ ಪೀಪಲ್ ದಿ ಗೌರ್ಮೆಂಟ್ ಫೆಲ್ಟ್ ಇನ್ನು ಇನ್ನು ಮಾಡೋಕ್ಕಾಗಲ್ಲ ನಾವು ಇನ್ನು ಮುಂದುವರೋಕ್ಕಾಗಲ್ಲ ಅನ್ನುವಂಥ ಪ್ರಶ್ನೆ ಬಂದಾಗ ಕಡೆಗೆ ಇಂಟೆಲಿಜೆನ್ಸ್ ಬ್ಯೂರೋ ರಿಪೋರ್ಟ್ ಕೂಡ ಇಂದಿರಾ ಗಾಂಧಿಗೆ ಗೊತ್ತಾಗಿರೋದು ಇಲ್ಲ ಇದು ಯು ಕಾಂಟ್ ಹೋಲ್ಡ್ ಹೋಲ್ಡ್ ಇಟ್ ಫಾರ್ ಲಾಂಗ್ ಯು ಹ್ಯಾವ್ ಟು ಎಂಡ್ ದಿ ಎಮರ್ಜೆನ್ಸಿ ಕಷ್ಟ ಆಗತ್ತೆ ಅನ್ನುವಂಥದ್ದು ಪ್ರಶ್ನೆ ಹೋದ ಹೋದಾಗ ನನ್ನ ಚರ್ಚೆ ಮಾಡಿ ಆಗ ಅವನು ಇಂದಿರಾ ಗಾಂಧಿಗೆ ಅಡ್ವೈಸರು ಸಿದ್ಧಾರ್ಥ ರೇ ಅಂತ ವೆಸ್ಟ್ ಅವನು ಆಮೇಲೆ ಗವರ್ನರ್ ಬೇರೆ ಆಗಿದ್ದ ಅವರದೆಲ್ಲ ಕೇಳಿ ಮಾಡಿ ಕಡೆಗೆ ಆವಾಗ ತುಂಬ ಜನಕ್ಕೆ ಇವಾಗ ಗೊತ್ತಿಲ್ಲ ಇನ್ ಇನ್ ಎಮರ್ಜೆನ್ಸಿ ಡಿಕ್ಲೇರ್ ಆದಾಗ ಏನು ಸ್ಲೋಗನು ಇಂದಿರಾ ಇಸ್ ಇಂಡಿಯಾ ಇಂಡಿಯಾ ಇಸ್ ಇಂದಿರಾ ಇಂಡಿಯಾ ಇಸ್ ಇಂದಿರಾ ಇಂದಿರಾ ಇಸ್ ಇಂಡಿಯಾ ಇಂದಿರಾ ಇಂದಿರಾ ತೆರೆ ಶ್ಯಾಮ್ಕೊ ಜೈ ತೆರೆ ನಾಮ್ಕೊ ಜೈ ತೆರೆ ಸುಬಕಿ ಜೈ ತೆರೆ ಶಾಮ್ಕೊ ಜೈ ತೆರೆ ನಾಮ್ಕೊ ಜೈ ಇಂದಿರಾ ಇದು ಈ ರೀತಿ ಸ್ಲೋಗನ್ಗಳನ್ನ ಹಾಡು ಹೊಗಳಿದ್ರು ದಿ ನೇಷನ್ ಈಸ್ ಆನ್ ದ ಮೂವ್ ಅಂತ ಬರ್ಸಿದ್ರು ಟ್ರೈನ್ಸ್ ಆರ್ ರನ್ನಿಂಗ್ ಪಂಕ್ಚುಯಲ್ ಆರ್ ಪಂಕ್ಚುಯಲ್ ಅಂತ ಬರ್ಸಿದ್ರು ಅರೆ ಅವ್ರು ಕೇಳಿದ್ರು ಬಿ ಬಿ ಸಿ ಎಲ್ಲ ಆದಮೇಲೆ ಬಿ ಕ್ಲಿಪ್ಪಿಂಗ್ ಇರಬೇಕು ಮಿಸ್ಟರ್ ಅಡ್ವಾಣಿ ದರ್ ಗೌರ್ಮೆಂಟ್ ಸರ್ವೆಂಟ್ಸ್ ಯೂಸ್ ಟು ಕಮ್ ಟು ದ ಆಫೀಸ್ ಇನ್ ಟೈಮ್ ದೇ ವರ್ ಪಂಕ್ಚುಯಲ್ ಟು ಕಮ್ ಟು ಆಫೀಸ್ ಟ್ರೈನ್ಸ್ ಆ್ಯಂಡ್ ಫ್ಲೈಟ್ಸ್ ವರ್ ಆರ್ ಮೂವಿಂಗ್ ಆರ್ ಪಂಕ್ಚುಯಲ್ What do you say? Is it not discipline? Then Advani at what cost? Trains were running on time, but at what cost? At the cost of freedom of speech? At the cost of fundamental rights? At the cost of freedom of press? At the cost of press freedom? At the cost of uh, human rights violation? You want all these things to be sacrificed and run the trains on time? I do not mind if the trains run 5 minutes, 10 minutes late. बट ऐ कांट कॉंप्रमैजन फंडमेंटल रईट्स ऐ कांट कांप्रमैज आन ह्युमन रईटस ऐ कांट कांप्रमैजन प्रेस फ्रिडम आय कांट कांप्रमेजन फ्रिडम आीचच नो दिस डेमोक्रसी अँड वी हॅव एव्रि एव्हि एव्रि रईट टू डिसेंट अगेनस्ट दी गवर्नमेंट नाट अट द कास्ट आफ दैन्स रनिंग अट रनिंग पंक्चुअली अट द कास्ट आीडमेस फ्रीडम आफ् स्पीच नो अंत अंतर बी बी से ಬಿ ಬಿ ಸಿ ಇಂಟ್ರವ್ಯೂ ಕೊಟ್ಟು ಅಡ್ವಾಣಿಯವರು ಇನ್ ಇಂಟ್ರ್ಯೂ ಕೊಟ್ಟಿದ್ದು ತುಂಬ ಜನ ಗೊತ್ತಿಲ್ಲ ಇದು ತುಂಬ ಜನಕ್ಕೆ ಗೊತ್ತಿಲ್ಲ ಎರಡನೇ ಸಂಗತಿ ಅಂತಂದರೆ ಇಂದಿರಾ ಗಾಂಧಿಯವರು ಕರ್ನಾಟಕದ ಪ್ರವಾಸ ಬರ್ ಬರಬೇಕು ಬರ್ತಾರೆ ಅಂತ ಇತ್ತು ಇಂದಿರಾ ಅವರು ಕರ್ನಾಟಕದ ಪ್ರವಾಸ ಬರಬೇಕು ಕೆರೆ ಮೇಲೆ ಬರೋದು ಆವಾಗ ಕೆಲವರು ಅರಸೀಕೆರೆ ಹತ್ರ ನಾವು ಅದನ್ನು ತಡೆ ಹಾಕ್ಬಿಡೋಣ ಕನ್ವಾಯಿಗೆ ಒಂದು ದೊಡ್ಡ ಆಂದೋಳನ ಮಾಡಬೇಕು ಗಲಾಟೆ ಮಾಡಿಬಿಡಬೇಕು ಅಂಥೇಳಿ ಮಾಡಿದರು ದೇವರಾಜರಸ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಬಂತು ಹಿಂಗೆ ಮಾಡೋರಿದ್ದಾರೆ ಆ್ಯಂಟಿ ಎಮರ್ಜೆನ್ಸಿ ಪೀಪಲ್ ಅವರು ಅಂತ ಗೊತ್ತಾಯ್ತು ಅವ್ರಿಗೆ ಅವರು ಭಾಳ ಬುದ್ಧಿವಂತಿಕೆಯಿಂದ ರೂಟ್ ಚೇಂಜ್ ಮಾಡ್ಬಿಟ್ರು ಇಂದಿರಾ ಗಾಂಧಿ ಬರೋ ರೂಟ್ನ ಚೇಂಜ್ ಮಾಡಿಬಿಟ್ರು ದೇವರಾಜರಸು ಹಾಗಾಗಿ ಅದೊಂದು ಅನಾಹುತ ತಪ್ಪಿತು ಅದರ್ವೈಸ್ ಭಾಳ ತುಂಬ ಜನ ಜನಗಳಿಗೆ ತುಂಬ ಪೀಪಲ್ ವರ್ ಸೀತಿಂಗ್ ವಿತ್ ಆ್ಯಂಗರ್ ಆ್ಯಂಡ್ ರಿಸೆಂಟ್ಮೆಂಟ್ ಅಗೇನ್ಸ್ಟ್ ಮಿಸಸ್ ಗಾಂಧಿ ತುಂಬ ಸಿಟ್ಟಿತ್ತು ಅವ್ರಿಗೆ ಇನ್ನೊಂದು ಘಟನೆ ಅದನ್ನು ಅಡ್ವಾಣಿಯವರು ಆಮೇಲೆ ಅದನ್ನು ಹೇಳಿದ್ರು ಆಮೇಲೆ ಅವರು ರಿಲೀಸ್ ಆಗಿ ಬಂತು ಮ ಬಿ ಜೆ ಪಿ ಆದಮೇಲೆ ಎಂಬತ್ತು ನಾಲ್ಕು ಎಂಬತ್ತೈದನೇ ಎಸ್ವಿನಲ್ಲಿ ನಾವು ಮಾತಾಡಬೇಕಾದ್ರೆ ಹೇಳ್ತಾಯಿದ್ರು ಸಂಬಡಿ ಕೇಮ್ ಟು ಮೀಟ್ ಮೀ ಇನ್ ಜೈಲ್ ವೆನ್ ಐ ವಾಸ್ ಇನ್ ಬ್ಯಾಂಗ್ಳೂರ್ ಸೆಂಟ್ರಲ್ ಜೈಲ್ ಸಂಬಡಿ ಕೆಮ್ ಹಿಡಿ ಇನ್ ಟೆಲ್ ಹೂಝ್ ನೇ ಹೂ ಯಾರು ಬಂದಿದ್ರು ಅಂತ ಹೇಳಿಲ್ಲ ಸಂಬಡಿ ಕೇಮ್ ಆ್ಯಂಡ್ ಕೇಮ್ ಟು ಮೀಟ್ ಮೀ ಇನ್ ಜೈಲ್ ಆ್ಯಂಡ್ ಸೆಡ್ ವಾಟ್ ಆರ್ ಯು ಥಿಂಕಿಂಗ್ ಆಫ್ ಡೂ ಯು ಥಿಂಕ್ ದಿಸ್ ಎಮರ್ಜೆನ್ಸಿ ವಿಲ್ ಎಂಡ್ ಬಿಕಾಸ್ ಆಫ್ ಯುವರ್ ಸತ್ಯಾಗ್ರಹ ಯು ಆರ್ ಎ ಪ್ರೆಸಿಡೆಂಟ್ ಆಫ್ ಭಾರತೀಯ ಜನಸಂಘ್ ಆ್ಯಂಡ್ ಒನ್ ಲ್ಯಾಕ್ ಪೀಪಲ್ ವೆಂಟ್ ಟು ಜೈಲ್ ಪ್ರಲಿ ಟು ಲ್ಯಾಕ್ ಪೀಪಲ್ ವಿಲ್ ಗೋ ಟು ಜೈಲ್ ತ್ರೀ ಲ್ಯಾಕ್ ಪೀಪಲ್ ಆರ್ ಎಸ್ ಎಸ್ ಗೈಸ್ ವಿಲ್ ಗೋ ಟು ಜೈಲ್ ವಾಟ್ ಡ್ಯೂ ಯು ಥಿಂಕ್ ದಿಸ್ ಗೋಯಿಂಗ್ ಟು ಜೈಲ್ ವಿಲ್ ವಿಲ್ ಎಂಡ್ ಸತ್ಯಾಗ್ರಹ ದೆನ್ ಅಡ್ವಾಣಿಯವರು ಕೇಳಿದ್ರು ವಾಟ್ ಪ್ಲಾನ್ಸ್ ಡೂ ಯು ಹ್ಯಾವ್ ಅವರೊಂದು ಪ್ರಶ್ನೆಗೆ ಕೇಳಿದ್ರು ಅಂತ ಬಂದವರು ಕ್ಯಾನ್ ಯು ಗಿವ್ ಮಿ ಅ ಸಿಂಗಲ್ ಎಕ್ಸಾಂಪಲ್ ಇನ್ ಹಿಸ್ಟ್ರಿ ವೇರ್ ಎ ಡಿಕ್ಟೇಟರ್ಶಿಪ್ ಇಸ್ ಎಂಡೆಡ್ ಬೈ ಪೀಸ್ಫುಲ್ ಮೀನ್ಸ್ ಕ್ಯಾನ್ ಯು ಗಿವ್ ಮೀ ಎ ಸಿಂಗಲ್ ಎಕ್ಸಾಂಪಲ್ ಇನ್ ಹಿಸ್ಟ್ರಿ ವೇರ್ ಎ ಡಿಕ್ಟೇಟರ್ಶಿಪ್ ಇಸ್ ಎಂಡೆಡ್ ಬೈ ಪೀಸ್ಫುಲ್ ಮೀನ್ಸ್ ವಟ್ ಆರ್ ಯು ಟಾಕಿಂಗ್ ಅಡ್ವಾಣಿ ಅವರು ಕೇಳೋದೆಲ್ಲ ಕೇಳಿಬಿಟ್ಟು ಅವ್ರು ವಾಪಸ್ ಹೇಳಂತೆ ಆಲ್ ರೈಟ್ ಐ ಐ ಐ ಮೇ ಅಗ್ರಿ ವಿತ್ ಯೂ ದಟ್ ದೇರ್ ಮೇ ನಾಟ್ ಬಿ ಎ ಸಿಂಗಲ್ ಎಕ್ಸಾಂಪಲ್ ಇನ್ ಹಿಸ್ಟ್ರಿ ವೇರ್ ಎಕ್ಟರ್ ಡಿಕ್ಟೇಟರ್ಶಿಪ್ ಇಸ್ Ended by peaceful means, but I can put you a counter question. Can you give me a single example in history where emergency is ended by violent means and in its place democracy restored? Can you give me a single example in history where emergency is ended by violent means and in its place democracy restored? No. If our determination, if our commitment is ಡೆ ಇಫ್ ಇಫ್ ಅವರ್ ಡೆಡಿಕೇಶನ್ ಈಸ್ ಟು ಬ್ರಿಂಗ್ ಬ್ಯಾ ಡೆಮಾಕ್ರಸಿ ಬ್ಯಾಕ್ ಇನ್ ಇಂಡಿಯಾ ದೆನ್ ವಾಟ್ ಯು ಹ್ಯಾವ್ ಇನ್ ಯುವರ್ ಮೈಂಡ್ ಈಸ್ ರಾಂಗ್ ಐ ಡು ನಾಟ್ ಅಕ್ಸೆಪ್ಟ್ ದಿಸ್ ಅಂತ ಅಡ್ವಾಣಿಯವರು ಅವ್ರಿಗೆ ಹೇಳಿ ಕಳಿಸಿದ್ರಂತೆ ಇವತ್ತು ಕೂಡ ಅಡ್ವಾಣಿಯವರು ಆ ವ್ಯಕ್ತಿ ಯಾರು ಅಂತ ಹೇಳಿಲ್ಲ ಆ ವ್ಯಕ್ತಿಗೆ ಮನ್ಸಲ್ಲಿ ಬೇರೆ ಏನೋ ಇತ್ತು ಡೆಲ್ಲಿಗೆ ಹೋಗಬೇಕು ಏನೋ ಮಾವಿಡಬೇಕು ಗುಂಡಾರಿಸ್ಬಿಡ್ಬೇಕು ನೋ ನೋ ಯಾವುದೇ ಕಾರಣ ನೋ ಐ ಐ ಐ ಐ ಐ ಐ ಐ ಐ ಐ ಬಿಕಾಸ್ ಎಮರ್ಜೆನ್ಸಿ ಎ ಡಿಕ್ಟೇಟರ್ಶಿಪ್ ಈಸ್ ಎಂಡೆಡ್ ಬೈ ವೈಲೆಂಟ್ ಮೀನ್ಸ್ ಮೀನ್ಸ್ ಇಟ್ ವಿಲ್ ಲೀಡ್ ಟು ಅನದರ್ ಡಿಕ್ಟೇಟರ್ಶಿಪ್ ಮೇ ಬಿ ಎ ವರ್ಸ್ ವರ್ಸ್ ಫಾರ್ಮ್ ಫಾರ್ಮ್ ಆಫ್ ಡಿಕ್ಟೇಟರ್ಶಿಪ್ ಇಫ್ ಅವರ್ ಡಿಟರ್ಮಿನೇಷನ್ ಇಫ್ ಅವರ್ ಕಮಿಟ್ಮೆಂಟ್ ಇಫ್ ಆರ್ ಡೆಡಿಕೇಶನ್ ಈಸ್ ಟು ಬ್ರಿಂಗ್ ಡೆಮಾಕ್ರಸಿ ಬ್ಯಾಕ್ ಇನ್ ಇಂಡಿಯಾ ದೆನ್ ವಾಟ್ ಯು ಆರ್ ಸಜೆಸ್ಟಿಂಗ್ ಈಸ್ ರಾಂಗ್ ಐ ಡು ನಾಟ್ ಅಪ್ರೂವ್ ಅಪ್ರೂವ್ ಯುವರ್ ಐಡಿಯಾ ಅಂತ ಹೇಳಿ ಹೇಳಿ ಕಳಿಸಿದ್ರಂತೆ ಇದು ತುಂಬ ಜನ ಗೊತ್ತಿಲ್ಲ ತುಂಬ ಜನಕ್ಕೆ ಗೊತ್ತಿಲ್ಲ ಇದನ್ನು ನನಗೆ ಅವರು ಹೇಳಿದರು ಯಾವುದೋ ಒಂದು ಭಾಷಣದಲ್ಲಿ ಅವರು ಹದಿಮೂರು ಜೂನ್ ಹದಿಮೂರು ಜೂನ್ ಸಾವಿರದ ಒಂಬೈನೂರ ಎಂಬತ್ತಾರು ಅವರು ಬೆಂಗಳೂರಿನ ಬಸವ ಭವನದಲ್ಲಿ ಒಂದು ಭಾಷಣ ಮಾಡಿದ್ರು ಆವಾಗ ಇದನ್ನು ಉಲ್ಲೇಖ ಮಾಡಿದರು ಈ ಥರ ಆಯಿತು ಎಮರ್ಜೆನ್ಸಿನಲ್ಲಿ ನಾನು ಯಾರು ಯಾರು ಬಂದಿದ್ದರು ಅಂತ ನಾನು ಹೇಳಲ್ಲ ಆದರೆ ಈ ರೀತಿ ಈ ರೀತಿ ಒಂದು ಆಗಿತ್ತು ಆ ಥರ ಒಂದು ಸಿಟ್ಟು ಜನಗಳ ಮನ ಜನ ಜನಗಳಲ್ಲಿತ್ತು ಆ ಥರ ಒಂದು ಸಿಟ್ಟು ಪೀಪಲ್ಸ್ ಪವರ್ ಈಸ್ ದಿ ಮೈಟಿಯೆಸ್ಟ್ ಅಲ್ಟಿಮೇಟ್ಲಿ ಪೀಪಲ್ ಆರ್ ದಿ ಮಾಸ್ಟರ್ಸ್ ಇನ್ ಎ ಪಾರ್ಲಿಮೆಂಟರಿ ಡೆಮೋಕ್ರಸಿ ಜನಗಳ ಆಕ್ರೋಶ ಜನಗಳ ಆಂದೋಲನ ಜನಗಳ ಸಿಟ್ಟಿನ ಮುಂದೆ ಯಾವ ನಿರಂಕುಶ ಅಧಿಕಾರಿಗಳು ಕೂಡ ಉಳಿಯೋಕ್ಕೆ ಸಾಧ್ಯ ಇಲ್ಲ ಡೋಂಟ್ ಟೇಕ್ ದಿ ಪೀಪಲ್ ಫಾರ್ ಗ್ರಾಂಟೆಡ್ ಇದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಹತ್ತೊಂಬತ್ತು ತಿಂಗಳುಗಳ ಕಾಲ ದೂ ಆಕಾಶವಾಣಿ ದೂರದರ್ಶನ್ ಬಿಟ್ಟರೆ ಬೇರೆ ಯಾವುದೂ ಟಿ ವಿ ಇರಲಿಲ್ಲ ಬರೀ ಇಂದಿರಾ ಗಾಂಧಿ ಸರ್ಕಾರದ ಸಾಧನೆಗಳನ್ನೇ ಹೇಳ್ಕೊಂಬಂದರು ಅದು ಮಾಡಿದ್ದೀವಿ ಇದು ಮಾಡಿದ್ದೀವಿ ಮತ್ತೊಂದು ಮಾಡಿದೀವಿ ಫೈವ್ ಪಾಯಿಂಟ್ ಪ್ರೋಗ್ರಾಮು ಫ್ಯಾಮಿಲಿ ಪ್ಲ್ಯಾನಿಂಗು ಓ ಏನು ಹೇಳ್ಕೊಂಡಿದ್ದು ಹೇಳ್ಕೊಂಡಿದ್ದು ಆದರೆ ಜನಕ್ಕೆ ಗೊತ್ತಿತ್ತು ನಮಗೆ ಬೈ ಕಟ್ಟಿದ್ದಾರೆ ಉಸಿರು ಕಟ್ಟಿದ್ದಾರೆ ನಮಗೆ ಫ್ರೀಡಮ್ ಆಫ್ ಸ್ಪೀಚ್ ಇಲ್ಲ ಫ್ರೀಡಮ್ ಆಫ್ ಪ್ರೆಸ್ ಇಲ್ಲ ಪ್ರೆಸ್ ಫ್ರೀಡಮ್ ಇಲ್ಲ ಫಂಡಮೆಂಟಲ್ ರೈಟ್ಸ್ ಇಲ್ಲ ನಮಗೆ ಉಸಿರು ಕಟ್ಟೋ ವಾತಾವರಣ ಇದೆ ಅಂತ ಜನಕ್ಕೆ ಗೊತ್ತಿತ್ತು ಯಾವಾಗ ಅವರ ಅವರ ಆಕ್ರೋಶ ಹೊರಗೆ ಬರಬೇಕೋ ಚುನಾವಣೆ ಡಿಕ್ಲೇರ್ ಆಯಿತು ಹೊರಗೆ ಬಂತು ಕಾಂಗ್ರೆಸ್ ಪಾರ್ಟಿ ವಾಸ್ ವೈಪ್ಡ್ ಔಟ್ ಫ್ರಮ್ ದಿ ಎಂಟೈರ್ ನಾರ್ತ್ ಇಂಡಿಯಾ ಡೋಂಟ್ ಟೇಕ್ ದಿ ಪೀಪಲ್ ಫಾರ್ ಗ್ರಾಂಟೆಡ್ ಪಾರ್ಲಿಮೆಂಟ್ರಿ ಡೆಮಾಕ್ರಸಿನಲ್ಲಿ ಜನಗಳ ಅಭಿಪ್ರಾಯ ಜನಗಳ ಒಂದು ವ್ಯೂಸು ಅದೇ ಇಂಪಾರ್ಟೆಂಟೇ ಹೊರತು ಬೇರೆ ಏನೂ ಅಲ್ಲ ಯು ಕೆನಾಟ್ ಟೇಕ್ ದಿ ಡೋಂಟ್ ಟೇಕ್ ದಿ ಪೀಪಲ್ ಫಾರ್ ಗ್ರಾಂಟೆಡ್ ಎಷ್ಟೇ ನೀವು ಫೀಡ್ ಮಾಡಿ ಜನಕ್ಕೆ ಒಂದು ಒನ್ ಸಡೆಡ್ ಒನ್ ಸೆಡೆಡ್ ವ್ಯೂ ಅದು ಆಗೋದಿಲ್ಲ ದಟ್ ಇಸ್ ಎಕ್ಸಾಂಪಲ್ ಈಸ್ ನೈನ್ಟೀನ್ ಸೆವೆಂಟಿ ಸೆವೆನ್ ಮಾರ್ಚ್ ಜನತಾ ಪಾರ್ಟಿ ಕೆಮ್ ಟು ಪವರ್ ಇನ್ ಸ್ಪೈಟ್ ಆಫ್ ಇನ್ ಸ್ಪೈಟ್ ಆಫ್ ಆಪ್ಸೊಲ್ಯೂಟ್ ಮಿಸ್ಯೂಸ್ ಆಫ್ ಆಕಾಶವಾಣಿ ಆ್ಯಂಡ್ ದೂರದರ್ಶನ್ ಬೈ ದಿ ಕಾಂಗ್ರೆಸ್ ಗೌರ್ಮೆಂಟ್ ಹೆಡೆಡ್ ಬೈ ಮಿಸ್ ಇಂದಿರಾ ಗಾಂಧಿ ಡೋಂಟ್ ಟೇಕ್ ದಿ ಪೀಪಲ್ ಫಾರ್ ಗ್ರಾಂಟೆಡ್ ಯಾವತ್ತೊಂದು ದಿನ ವಾಪಸ್ ಉತ್ತರ ಕೊಡ್ತಾರೆ ಜನ ಅವಾಗ ಗೊತ್ತಾಗತ್ತೆ ನಿಮಗೆ ಅಲ್ಟಿಮೇಟ್ಲಿ ಪೀಪಲ್ಸ್ ಪೀಪಲ್ ಆರ್ ಮಾಸ್ಟರ್ಸ್ in parliamentary democracy.